ಸೊ ನಮಸ್ಕಾರ ವೀಕ್ಷಕರೇ, ನಾವಿದ್ದೀವಿ ಹೊಸ ಈ ವರ್ಷದ ಟಿವಿಎಸ್ ಮೋಟೋಸೋಲ್ನಲ್ಲಿ. ನಮ್ಮ ಜೊತೆ ಇದೆ ಹೊಸ ಒಂದು ಮಾಡಿಫೈ ಆಗಿರುವಂಥ ಈ ಒಂದು ಬೈಕ್. ಸೊ ಈ ಒಂದು ಬೈಕ್ ನೋಡಿ ನಿಮಗೆ ಯಾವ ಬೈಕ್ ನೆನಪಾಗುತ್ತೆ ಅಂತ ಕಮೆಂಟ್ ಮಾಡಿ. ಬಟ್ ಅದಕ್ಕಿಂತ ಮುಂಚೆ ನಾನೇ ಹೇಳ್ತಿದ್ದೀನಿ, ಈ ಒಂದು ಬೈಕ್ ಇದೆಯಲ್ಲ, ಇದು ಟಿವಿಎಸ್ನ ರೋನಿನ್ ಅನ್ನೋ ಒಂದು ಬೈಕ್ನ ಮಾಡಿಫೈಡ್ ವರ್ಷನ್ ಇದು. ಸೊ ಇವರೇ ಇದನ್ನ ಮಾಡಿಫೈ ಮಾಡಿ ಅಲ್ಲಲ್ಲಿ ಇಟ್ಟಿದ್ದಾರೆ, ಅದೆಲ್ಲದನ್ನೂ ಕೂಡ ನಾನು ತೋರಿಸ್ತೀನಿ. ಬಟ್ ಮೊದಲಿಗೆ ಈ ಒಂದು ಬೈಕ್ ನೋಡೋಣ. ಸೊ ಈ ಒಂದು ಬೈಕ್ ಬಗ್ಗೆ ಮಾತಾಡ್ಬೇಕಾದ್ರೆ ಕಂಪ್ಲೀಟ್ ಆಗಿ ಇದೇನು ಹೇಳಿ ಒಂದು ರೇಸ್ ಸ್ಪೆಕ್ಕಿಗೆ ಮಾಡಿರೋ ಥರ ಬೈಕ್ ಅನ್ನೋ ಥರ ಒಂದು ಲುಕ್ ಇದೊಂದಿದೆ. ಮುಂದ್ಗಡೆ ಮಡ್ಗಡಿಲ್ಲ ಅಥವಾ ನಿಮಗೆ ಹೆಡ್ ಲ್ಯಾಂಪ್ ಇಲ್ಲ ಆ್ಯಂಡ್ ನಿಮಗೆ ಇಂಡಿಕೇಟರ್ಸ್ ಆಗಲಿ ಏನೂ ಇಲ್ಲ. ಸೊ ಕಂಪ್ಲೀಟ್ಲಿ ಎಷ್ಟು ವೆಯ್ಟ್ನ ಕಡಿಮೆ ಮಾಡೋಕೆ ನೋಡಿದಾರೋ ಅಷ್ಟನ್ನು ಕೂಡ ಕಮ್ಮಿ ಮಾಡಿ ಈ ಒಂದು ಬೈಕ್ನ ತಂದಿದ್ದಾರೆ ಅಂತ ಹೇಳ್ಬೋದು. ಸೊ ಈ ಒಂದು ಬೈಕ್ನ ಡಿಸೈನ್ ಬಗ್ಗೆ ನೋಡಿದ್ರೆ ನಾವು ಫ್ರಂಟಲ್ಲಿ ನೀವು ನೋಡ್ಬೋದು, ಇಲ್ಲಿ 08 ಅನ್ನುವಂಥ ಒಂದು ನಂಬರ್ನ ಅದ್ರಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಅದ್ ಮೇಲ್ಗಡೆ ನಿಮಗೆ ಟಿವಿಎಸ್ನ ಲೋಗೋನ ನೋಡ್ಬೋದು. ಅದೇ ರೀತಿ ಕೆಳಗಡೆ ನಾನು ಆವಾಗಲೇ ಹೇಳ್ದಂಗೆ ಯಾವುದೇ ರೀತಿಯಾದಂತಹ ಮಡ್ಗಡ್ನ ಇದ್ರಲ್ಲಿ ಇಟ್ಟಿಲ್ಲ ಅಥವಾ ಒಂದು ಫೆಂಡರ್ನ ಇಟ್ಟಿಲ್ಲ. ನಮಗೆ USB forks ನೋಡ್ಬೋದು, ಇಲ್ಲಿ ಅಪ್ಸೈಡ್ ಡೌನ್ ಫೋಕ್ಸ್ ನಮಗೆ ಇಲ್ಲಿ ನೋಡ್ಬೋದು. ಗೋಲ್ಡನ್ ಕಲರ್ನ ಒಂದು ಅಪ್ಸೈಡ್ ಡೌನ್ ಫೋಕ್ಸ್ ನೋಡ್ಬೋದು. ಅದೇ ರೀತಿ ನಾವು ಸ್ವಲ್ಪ ಸೈಡಿಗೆ ಬಂದಾಗ ಇದು ಆಕ್ಚುಲಿ ವೈಟ್ ಮತ್ತು ಬ್ಲೂ, ಒಂದು ನೇವಿ ಬ್ಲೂ ಅಂತ ಹೇಳ್ಬೋದು ಬೇಕಾದ್ರೆ. ಆ ಒಂದು ಕಲರಲ್ಲಿ ಏನು ಹೇಳಿ ಮರ್ಜ್ ಆಗಿ ಮಾಡಿರುವಂಥ ಕಲರ್ ಅಂತ ಹೇಳ್ಬೋದು. ನಿಮಗೆ ಹಾಫ್ ಆಫ್ the bike ನಿಮಗೆ ಬ್ಲೂ ಮತ್ತೆ ವೈಟ್ ಸಿಕ್ಕಿದ್ರೆ ರಿಯರಲ್ಲಿ ನಮಗೆ ಬರೀ ವೈಟ್ ಮಾತ್ರ ಸಿಗುತ್ತೆ. ಆ್ಯಂಡ್ ಇದರ ಸೀಟ್ನ ನೋಡ್ಬೋದು. ನಾನು ಆವಾಗಲೇ ಹೇಳ್ದಂಗೆ ಇದು ರೇಸಿಂಗಿಗೆ ಅಂತೆಲ್ಲ ಮಾಡಿರುವಂಥ ಬೈಕ್ ಆಗಿರೋದ್ರಿಂದ ತುಂಬಾ ವೆಯ್ಟ್ನೆಲ್ಲ ಎಷ್ಟು ರೆಡ್ಯೂಸ್ ಮಾಡೋಕ್ಕಾಗುತ್ತೆ ಅಷ್ಟು ರೆಡ್ಯೂಸ್ ಮಾಡಿದ್ದಾರೆ. ಅದಕ್ಕೆ ಬೇಕಾಗಿರಿ ಅದಕ್ಕಾಗಿ ಒಂದಷ್ಟು ವಸ್ತುಗಳನ್ನ ತೆಗೆದುಹಾಕಿದ್ದಾರೆ. ನಾನು ಅವಾಗಲೇ ಹೇಳ್ದಂಗೆ ಫೆಂಡರ್ಸ್ ಆಗಿರ್ಬೋದು, ನಮಗೆ ಇಲ್ಲಿ ಕ್ರಾಶ್ ಗಾರ್ಡ್ಸ್ ಆಗಿರ್ಬೋದು, ಆ್ಯಂಡ್ ನಮಗೆ ಇಲ್ಲಿ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಆಗಲಿ ಏನೂ ಇಲ್ಲ. ಆ್ಯಂಡ್ ತುಂಬಾ ಮಿನಿಮಲ್ ಆಗಿದೆ. ಇಲ್ಲಿ ಇದ್ದಂತಹ ಸ್ವಿಚ್ಗಳನ್ನೆಲ್ಲ ತೆಗೆದು ತುಂಬಾ ಮಿನಿಮಲ್ ಆಗಿ ನಾನು ಅವಾಗಲೇ ಹೇಳ್ದಂಗೆ ಎಷ್ಟು ವೆಯ್ಟ್ನ ಕಮ್ಮಿ ಮಾಡೋಕ್ಕಾಗುತ್ತೆ ಅಷ್ಟನ್ನು ಕಮ್ಮಿ ಮಾಡಿದ್ದಾರೆ. ಇನ್ನು ಈ ಬೈಕ್ನ ಲುಕ್ ನಮಗೆ ಗೊತ್ತಾಗೋದು ಈ ಒಂದು ರಿಯರ್ ಎಂಡಲ್ಲಿ ಅಂತ ಹೇಳ್ಬೋದು. ಸೊ ನಮಗೆ ಇದರ ಒಂದು ಎಕ್ಸಾಸ್ಟ್ ನೋಡ್ಬೋದು, ಕಂಪ್ಲೀಟ್ ಆಗಿ ಆಫ್ಟರ್ ಮಾರ್ಕೆಟ್ ಎಕ್ಸಾಸ್ಟ್ನ ಇಟ್ಟಿದ್ದಾರೆ. ಸೊ ತುಂಬಾನೇ ಮಾಡಿಫೈ ಮಾಡಿರುವಂಥ ಎಕ್ಸಾಸ್ಟ್ ಅದು. ಸೊ ನಮಗೆ ಅದು ನೋಡಿದ್ರೆ ಗೊತ್ತಾಗುತ್ತೆ. ಸೊ ಇಲ್ಲಿಂದ ಬಂದಂತಹ ಒಂದು ಎಕ್ಸಾಸ್ಟ್ ಇಲ್ಲಿ ಕಟ್ ಮಾಡಿ ಈ ರೀತಿಯಾಗಿ ಮಾಡಿದ್ದಾರೆ. ಆ್ಯಂಡ್ ಸ್ಟಾಕ್ ಎಕ್ಸಾಸ್ಟ್ನ ಅಫ್ಕೋರ್ಸ್ ಅದನ್ನ ರಿಮೂವ್ ಮಾಡಿ ಈ ಒಂದು ಎಕ್ಸಾಸ್ಟ್ನ ಇಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ನಮಗೆಲ್ಲ ನೋಡ್ಬೋದು. ಆ್ಯಂಡ್ ಹಿಂದ್ಗಡೆ ನಮ್ಗೆ ಯಾವುದೇ ಇಂಡಿಕೇಟರ್ಸ್ ಆಗಲಿ ಅಥವಾ ರೇರ್ ಟೈಲ್ ಲೈಟ್ ಆಗಲಿ ಏನು ಕೂಡ ಸಿಗಲ್ಲ ನಮ್ಗೆ ಇದರಲ್ಲಿ. ಬ್ರೇಕ್ ಲೈಟ್ ಅಥವಾ ಏನು ಕೂಡ ಸಿಗಲ್ಲ. ಆ್ಯಂಡ್ ನಮ್ಗೆ ಇದ್ರಲ್ಲಿ ನೋಡ್ಬೋದು ರಿಯರ್ ಮತ್ತೆ ಫ್ರಂಟಲ್ಲಿ ಇದ್ದಂತಹ ಡಿಸ್ಕ್ನ ತೆಗೆದಿದ್ದಾರೆ. ಸೊ ಡಿಸ್ಕ್ ಫ್ರಂಟಲ್ಲಿ ಇದ್ದಿದ್ದನ್ನ ಇಲ್ಲಿತ್ತು, ಅದನ್ನ ತೆಗೆದಿದ್ದಾರೆ. ಆ್ಯಂಡ್ ರಿಯರ್ ಅಲ್ಲಿ ಮಾತ್ರ ನಮಗೊಂದು ಡಿಸ್ಕ್ ಬ್ರೇಕ್ ನ ಇಟ್ಟಿದ್ದಾರೆ. ಇನ್ನು ಈ ಒಂದು ಬೈಕ್ ನ ಪವರ್ ಫಿಗರ್ಸ್ ಬಗ್ಗೆ ಮಾತಾಡೋಣ. ಸೊ ಆಕ್ಚುಲಿ ಇದು ಮಾಡಿಫೈ ಆಗಿರೋದ್ರಿಂದ ಇದರ ಒಂದು ಪವರ್ ಫಿಗರ್ಸ್ ನಮಗೆ ಹೇಳಕ್ಕಾಗಲ್ಲ. ಬಟ್ ಆಕ್ಚುಲಿ ರೋನಿನ್ ನ ಪವರ್ ಫಿಗರ್ಸ್ ಬಗ್ಗೆ ನೋಡಿದ್ರೆ 225 cc engine ನ ರೋನಿನ್ ಹೊಂದಿರುತ್ತೆ. ಅಂಡ್ ನಿಮಗೆ ಇದರಲ್ಲಿ ಪವರ್ ಬಗ್ಗೆ ಮಾತಾಡಿದರೆ 20 PS ನ ಪವರ್ ಈ ಒಂದು ಬೈಕ್ ಪ್ರೊಡ್ಯೂಸ್ ಮಾಡುತ್ತೆ. ಅಂಡ್ ಅದೇ ರೀತಿ ಇದರಲ್ಲಿ ನಾವು ಅವಾಗಲೇ ಹೇಳಿದಂಗೆ ಚೈನ್ ಡ್ರೈವ್ ಆಗಿರುವಂತಹ ಒಂದು ಇದು. ಅಂಡ್ ನಮಗೆ ಇಂಜಿನ್ ನ ಅಥವಾ ನಮಗೆ ಇದರಲ್ಲಿ ಏನ್ ಹೇಳಿ ಬ್ರೇಕ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಆಕ್ಚುಲ್ ಇರುವಂತಹ ರೋನಿನಲ್ಲಿ 300 mm ನ ಫ್ರಂಟ್ ಬ್ರೇಕ್ ನಮಗೆ ಸಿಕ್ಕಿದ್ರೆ ರಿಯರ್ ಅಲ್ಲಿ 240 mm ನ ಬ್ರೇಕ್ ನಮಗೆ ಈ ಒಂದು ಬೈಕ್ ಅಲ್ಲಿ ಸಿಗುತ್ತೆ. ಸೊ ಇದಿಷ್ಟು ಈ ಒಂದು ರೋನಿನ್ ಬಗ್ಗೆ. ಅಂಡ್ ಈ ಒಂದು ಬೈಕ್ ನ ಟಾಪ್ ಸ್ಪೀಡ್ ಬಗ್ಗೆ ಹೇಳೋದಾದ್ರೆ 120 kilometers per hour actually ಅವರು ಕ್ಲೈಮ್ ಮಾಡ್ತಿರೋದು. ನಿಮಗೆ ಇದು ತುಂಬಾ ಮಾಡಿಫೈ ಮಾಡಿರೋದ್ರಿಂದ, ಪವರ್ ಲಾಸ್ ಮಾಡಿರೋದ್ರಿಂದ, I mean weight loss ಎಲ್ಲ ತುಂಬಾ ಮಾಡಿರೋದ್ರಿಂದ ಪವರ್ ಇನ್ನೂ ಕೂಡ ಜಾಸ್ತಿ ಆಗಕ್ಕೆ ಚಾನ್ಸಸ್ ಇದೆ. ಸೊ ನಿಮಗೆ ಈ ಒಂದು ಬೈಕ್ ಬಗ್ಗೆ ಏನ್ ಅನಿಸ್ತು ಅಂತ ಕಮೆಂಟ್ ಮಾಡಿ.